ನಿಮಗೆ ಅವರ ಪರಿಚಯ ಆಗಿದ್ದು ಹೇಗೆ, ಅವರನ್ನು ನೀವು ಫೇಸ್ ಮಾಡಿದ ಮೊದಲು ಹೆಂಗೆ, ಮತ್ತು ಅವರ ಬಾಂಧವ್ಯ ವೃದ್ಧಿ ಆಗಿದೆ ಹೇಗೆ ಸರ್?
ಮೊದಲು ಅವ್ರನ್ನ ನೋಡಿದ್ದು ಹೆಂಗೆ ಅಂದರೆ, ಅಫ್ಕೋರ್ಸ್ ಸಿನಿಮಾಲಿ ನೋಡಿದ್ದೆ. ಅವಾಗ ಇನ್ನೂ ನಾನು ತುಂಬ ಚಿಕ್ಕವನು. ಅದಾದ ನಂತರ ಈ ಪೇಪರಲ್ಲಿ ಆರ್ಟಿಕಲ್ಸು, ನ್ಯೂಸಲ್ಲಿ ಈ ಥರ ಡಿ ಸಿ ಆಗಿ ಹಿಂಗೆ ಮಾಡಿದ್ರಂತೆ, ಹಂಗೆ ಮಾಡಿದ್ರಂತೆ ಅನ್ನೋದು ನ್ಯೂಸಲ್ಲಿ ಬರೋದಲ್ಲ. ಎಸ್ಪೆಷಲಿ ಒಂದು ನ್ಯೂಸ್ ಸೆನ್ಸೇಷನ್ ಆಗಿತ್ತು, ಚಿತ್ರದುರ್ಗದಲ್ಲಿ ಒಬ್ಬ ವ್ಯಕ್ತಿನ ಹತ್ತು ವರ್ಷ ಕಟ್ಟಾಕ್ಬಿಟ್ಟು ಅವನಿಗೆ ಗಡ್ಡ ಎಲ್ಲ ಬಂದು ಒಂದು ಮನೆ ಒಳಗಡೆ ಕೂಡಾಕ್ಬಿಟ್ಟಿದ್ರು, ಆಸ್ತಿಗೋಸ್ಕರ ಅವನ್ನ ಆಚೆ ಬಿಡಬಾರ್ದು ಅಂತ. ಸೊ ಇವರು ಅಲ್ಲಿ ಡಿ ಸಿ ಆಗಿದ್ದಾಗ ಹೋಗಿ ಆ ಮನೆಯಿಂದ ಬಿಡಿಸಿ ಅವನ್ನ, ಅದೊಂದು ಸೆನ್ಸೇಷನಲ್ ನ್ಯೂಸ್ ಆಗಿತ್ತು. ಅಂದರೆ ನಾನು ಅವಾಗ ಸ್ವಲ್ಪ ದೊಡ್ಡವನಾಗಿದ್ದೆ. ಸೊ ಆ ಥರದ ನ್ಯೂಸ್ಗಳೆಲ್ಲ ನೋಡಿದ್ದೆ. ಬಟ್ ಯಾವತ್ತಿಗೂ ಅವ್ರ ಫ್ಯಾಮಿಲಿ ಸದಸ್ಯನಾಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನಂತರ ಜಾಲಿಡೇಸ್ ಸಿನಿಮಾ ನಂದು ಮುಗಿದು ಮೌಂಟ್ ಕಾರ್ಮಲ್ ಕಾಲೇಜ್ನಲ್ಲಿ ಒಂದು ಪ್ರಮೋಷನ್ಸ್ಗೆ ಹೋಗಿದ್ದೆ.